ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಹುನಗುಂದ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಸಾಯಂಕಾಲ ಅಂದರೆ ಆರು ಗಂಟೆ ಆಗಿದೆ ಇವಾಗ. ಬನ್ನಿ ಗೈಸ್, ಇಲ್ಲಿಂದ ಯಾವ ರೂಟ್ ಹೋಗ್ತವೆ ಅಂತ ನೋಡೋಣ ಬನ್ನಿ ಗೈಸ್. ಬಸ್ ಸ್ಟ್ಯಾಂಡು ಹೊಸದಿದೆ, ಬಸ್ ಸ್ಟ್ಯಾಂಡ್ ಅಂದ್ರೂ ದೊಡ್ಡದಿದೆ ಬಸ್ ಸ್ಟ್ಯಾಂಡು. ನೋಡಿ ಸ್ಕ್ರೀನಲ್ಲಿ ನೋಡಿ ರೂಟ್ ಯಾವ ರೂಟ್ ಹೋಗ್ತವೆ ಅಂತ ಇದೆ ನೋಡಿ. ಇದು ನೋಡಿ guys, Budugumpa cross to Bijapur non stop service ಮಾಡ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ಗಂಗಾವತಿ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಬಿಜಾಪುರ್ non stop service. Anjanadri express ಅಂದ್ಬಿಟ್ಟು ಬಿಜಾಪುರ್ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಅದೇ ಕಾಣಿಸ್ತಿದೆ ಅಲ್ವಾ ಡಿಪೋ, ಅದು ಹುನಗುಂದ ಡಿಪೋ. ಇಲ್ಲಿ ಯಾವ್ದೋ ಗಾಡಿ ಬಂತಿದೆ ಗೈಸ್. ಅಮೀನಗಡ ಟು ಹುನಗುಂದ, ವಾಯ್ ಬಂದ್ಬಿಟ್ಟು ಕಮ್ಮತಗಿ ರೂರಲ್ ಗಾಡಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ಬೆಂಗಳೂರು ಕೂಡಲ ಸಂಗಮ ಟು ಬೆಂಗಳೂರು, ವಾಯ್ ಬಂದ್ಬಿಟ್ಟು ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬೆಂಗಳೂರು. ನೋಡಿ ಗೈಸ್, ಇದು ಬಂದ್ಬಿಟ್ಟು ಬಾದಾಮಿ ಟು ಇಳಕಲ್, ವಾಯ್ ಬಂದ್ಬಿಟ್ಟು ಹುನಗುಂದ, ಅಮೀನಗಡ, ಕಿಲದಗುಡ್ಡ, ಬಾದಾಮಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಟು ಇಳಕಲ್, ವಾಯ್ ಬಂದ್ಬಿಟ್ಟು ನರಗುಂದ, ನವಲಗುಂದ, ದೊಡ್ಡಪುರ, ಬಾದಾಮಿ, ಕಿಲದಗುಡ್ಡ, ಕಮ್ಮತಗಿ, ಹುನಗುಂದ, ಇಳಕಲ್. ನೋಡಿ ಗೈಸ್, ಇದು ಬಂದ್ಬಿಟ್ಟು ಹೈದರಾಬಾದ್ ಟು ಬೀಳಗಿ, ವಾಯ್ ಬಂದ್ಬಿಟ್ಟು ರಾಯಚೂರು, ಲಿಂಗಸ್ಗೂರು, ಇಳಕಲ್, ಹುನಗುಂದ, ಬಾಗಲಕೋಟೆ, ಬೀಳಗಿ. ಬೀಳಗಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ನೋಡಿ ಗೈಸ್, ಇಳಕಲ್ ಟು ವಾಸ್ಕೋ, ವಾಯ್ ಬಂದ್ಬಿಟ್ಟು ಬಾಗಲಕೋಟೆ, ಬೆಳಗಾವಿ, ರಾಮನಗರ, ಪೋಂಡಾ, ಮಡ್ಗಾಂವ್, ವಾಸ್ಕೋ ಗೋವಾ ಗಾಡಿ ನೋಡಿ ಇದು ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ. ನೋಡಿ ಗೈಸ್, ಬಸವ ಕಲ್ಯಾಣ ಟು ಕೂಡಲ ಸಂಗಮ, ವಾಯ್ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಶಹಾಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಬಸವನ ಬಸವನ ಬಸವ ಕಲ್ಯಾಣ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಇಳಕಲ್ ಟು ಮುದ್ದೇಬಿಹಾಳ್, ವಾಯ್ ಬಂದ್ಬಿಟ್ಟು ಹುನಗುಂದ, ಮುದ್ದೇಬಿಹಾಳ್, ಮುದ್ದೇಬಿಹಾಳ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಇಲ್ಲಿ ಒಂದು ಅಶ್ವಮೇಧ ಬಂತು ನೋಡಿ ಗೈಸ್ ಗಾಡಿ ಕಾಣಿಸ್. ನೋಡಿ ಗೈಸ್, ಇಂಟರ್ಸ್ಟೇಟ್ ಬರ್ತಾ ಇದೆ ಇವಾಗ. ಸೊಲ್ಲಾಪುರ ಟು ಇಳಕಲ್, ವಾಯ್ ಬಂದ್ಬಿಟ್ಟು ಬಿಜಾಪುರ್, ನಿಡಗುಂದಿ, ಆಲಮಟ್ಟಿ, ಕೊಪ್ಪ, ಹುನಗುಂದ, ಇಳಕಲ್, ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಪಕ್ಕದಲ್ಲಿ ಬಂದ್ಬಿಟ್ಟು ಚಡಚ ಚಡಚಣ ಟು ಇಳಕಲ್, ವಾಯ್ ಬಂದ್ಬಿಟ್ಟು ಜಲಕಿ, ಬಿಜಾಪುರ್, ನಿಡಗುಂದಿ, ಹುನಗುಂದ, ಇಳಕಲ್, ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದೆ ನೋಡಿ. ಮುದ್ದೇಬಿಹಾಳ್ ಟು ಇಳಕಲ್, ವಾಯ್ ಬಂದ್ಬಿಟ್ಟು ಹುನಗುಂದ, ಹುನಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಗೈಸ್, ಮುಗುಳುಕೋಟು ಟು ಇಳಕಲ್, ವಾಯ್ ಬಂದ್ಬಿಟ್ಟು ಮಹಾಲಿಂಗಪುರ್, ಲೋಕ ಮುಧೋಳ್, ಲೋಕಾಪುರ್, ಬಾಗಲಕೋಟೆ, ಹುನಗುಂದ, ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ.
ನೋಡಿ ಗೈಸ್, ಬಿಜಾಪುರ್ ಟು ಕಡೂರು ವಾಯ ಬಂದು, ಸಾರಿ, ಚಿಕ್ಕಮಗಳೂರು ವಾಯ ಬಂದ್ಬಿಟ್ಟು ಇಳಕಲ್ಲು, ಹುನಗುಂದ, ಕುಷ್ಟಗಿ, ಹೊಸಪೇಟೆ. ನೋಡಿ ಗೈಸ್, ಹುನಗುಂದ ಟು ಬೆಂಗಳೂರು ವಾಯ ಬಂದ್ಬಿಟ್ಟು ಇಳಕಲ್ಲು, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ಹುನಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಪಕ್ಕದಲ್ಲಿ ಬಂದ್ಬಿಟ್ಟು ಶ್ರೀ ಸೋಮನಾಥ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಗಾಡಿ. ಬಿಜಾಪುರ್ ಕುಷ್ಟಗಿ ವಾಯ ಬಂದ್ಬಿಟ್ಟು ಆ, ಹುನಗುಂದ, ಆ, ನಿಡಗುಂದಿ, ಆಲಮಟ್ಟಿ, ಸಂಗಮ ಕ್ರಾಸ್, ಇಳಕಲ್, ಕುಷ್ಟಗಿ. ಕುಷ್ಟಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಯಾವ ಥರ ಸ್ಟಿಕರಿಂಗ್ ಮಾಡಿದ್ದಾರೆ.